ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸುಮಾರು ಜನಕ್ಕೆ ಯಶಸ್ಸನ್ನ ಪಡಿಬೇಕು, ಜೀವನದಲ್ಲಿ ಪ್ರಗತಿಯನ್ನ ಹೊಂದಬೇಕು, ಅಭ್ಯುದಯ ಉಂಟಾಗಬೇಕು, ಹಾಗೆ ಅಭಿವೃದ್ಧಿ ಆಗ್ತಾ ಇರ್ಬೇಕು, ಹಾಕಿದಂತಹ ಬಂಡವಾಳ ಜಾಸ್ತಿ ಆಗಬೇಕು, ನಾವು ಏನ್ ಕೆಲಸ ಮಾಡ್ತಾ ಇದ್ರು ಅದರಲ್ಲಿ ಬಡ್ತಿ ಬರಬೇಕು, ಹಾಗೆ ಮುಂದೆ ಮುಂದೆ ಹೋಗ್ತಾ ಇರ್ಬೇಕು, ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಬೇಕು, ಜೀವನ ಇರುವವರೆಗೂ ದುಡ್ಡನ್ನ ಸಂಪಾದನೆ ಮಾಡ್ಬೇಕು, ಕೆಲಸ ಅನ್ನೋದು ಇರ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಅಂದ್ರೆ ಮನುಷ್ಯ ಕೂತಲ್ಲೇ ಇರಬಾರ್ದು, ಮುಂದಕ್ಕೆ ಹೋಗ್ಬೇಕು ಅಂತ ಎಷ್ಟೋ ಶತಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಹಾಗೆ ಕರ್ಮಗಳು ಸಹ ಕೆಲವೊಂದ್ಸಲ ನಾವು ಮಾಡ್ತಕ್ಕಂತಹ ಆಡ್ತಕ್ಕಂತಹ ಮಾತುಗಳು, ಮಾಡ್ತಕ್ಕಂಥ ಕೆಲಸಗಳು ಕೆಲವೊಂದ್ಸಲ ತಪ್ಪಾಗ ಇರಬಹುದು. ಅಂಥದ್ರಲ್ಲಿ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಯಾವುದೇ ಅಡೆತಡೆ ಇದ್ರೂ ಸಹ, ಎಂಥದ್ದೇ ಕ್ಲಿಷ್ಟಕರವಾದ ಒಂದು ಸಮಸ್ಯೆಗಳು ಬಂದ್ರು, ಯಾರೇ ದ್ರೋಹ ಮಾಡ್ತಾ ಇದ್ರು, ಬೇರೆ ಯಾರೇ ಏನೇ ಅಂತ ಇದ್ರು, ಅದನ್ನೆಲ್ಲವನ್ನ ಪಕ್ಕಕ್ಕಿಟ್ಟು ಈ ಆದಿತ್ಯ ಹೃದಯ ಮತ್ತು ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನ ಹೇಳ್ಕೊಳ್ಳಿ. ಎಂಥದ್ದೇ ಸಂದರ್ಭದಲ್ಲೂ, ಅಂದ್ರೆ ಬೇರೆಯವರು ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ಬೋದು, ಅಂದ್ರೆ ವಿನಾಕಾರಣ ಅವ್ರಿಗಿಷ್ಟ ಬಂದ ರೀತಿನಲ್ಲಿ ಉಪಯೋಗಿಸ್ಕೊಳ್ಬಹುದು, ಅವ್ರನ್ನ ಭಯ ಇಡಿಸ್ಬಹುದು, ಅಥವಾ ಯಾವ್ದ್ಯಾವ್ದೋ ರೀತಿನಲ್ಲಿ ಬ್ಲ್ಯಾಕ್ ಮೇಲ್ ಮಾಡಬಹುದು, ಅಥವಾ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದರ್ತಕ್ಕಂತಹ ವಿಚಾರಗಳಲ್ಲಿ ಮೂಗ್ ತೋರಿಸಿ ಮೋಸ ಮಾಡ್ತಕ್ಕಂಥದ್ದು, ವಿನಾಕಾರಣ ಹೆಣ್ಮಕ್ಳನ್ನಿರ್ಬೋದು, ಗಂಡ್ಮಕ್ಳನ್ನಿರ್ಬೋದು, ದುರುಪಯೋಗ ಮಾಡ್ಕೊಳ್ತಕ್ಕಂಥದ್ದಿರ್ಬೋದು, ಸಮಾಜದಲ್ಲಿ ನಡೀತಾ ಇರುತ್ತೆ, ಕುಟುಂಬಗಳಲ್ಲೂ ನಡೀತಾ ಇರುತ್ತೆ. ದ್ರೋಹ ಅನ್ನೋದು ಒಬ್ಬೊಬ್ಬರು ಮಾಡುವಂಥದ್ದಲ್ಲ, ಎಷ್ಟೊಂದು ಕಡೆ ಇದೆಲ್ಲ ನಡೀತಾನೆ ಇರುತ್ತೆ. ಯಾವ ರೀತಿನಲ್ಲಿ ಯಾರು ಯಾವಾಗ ಮೋಸಕ್ಕೊಳಗಾಗ್ತಾರೋ, ಯಾರು ದ್ರೋಹ ಮಾಡ್ತಾರೋ, ಯಾರನ್ನ ನಂಬಬೇಕು ಬಿಡಬೇಕು, ಅಯ್ಯೋ ಮೊದ್ಲೇ ಗೊತ್ತಿದ್ರೆ ಹುಷಾರಾಗಿರ್ತಿದ್ವಿ, ಇದೆಲ್ಲ ಗೊತ್ತಿರ್ಲಿಲ್ಲ, ನಾವು ಮುಗ್ಧರಾಗಿದ್ವಿ, ನಮ್ಗೆ ಈ ತರ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ಅಂತೆಲ್ಲ ಹೇಳ್ತಾರಲ್ವಾ. ಪ್ರತಿಯೊಬ್ಬರಿಗೂ ಅಷ್ಟೇ ಅನುಭವ ಆದ್ಮೇಲೆನೆ ಪಾಠ ಕಲ್ತು ಅದೇನು ಅಂತ ತಿಳ್ಕೊಳಕ್ಕಾಗೋದು. ಅದಕ್ಕಿಂತ ಮುಂಚೆ ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ತುಂಬಾ ಮೋಸಕ್ಕೆ ಒಳಗಾಗ್ತಾ ಇರ್ತಾರೆ. ಯಾವುದೇ ವಿಚಾರದಲ್ಲಿದ್ರು, ಎಲ್ಲೇ ಹೋಗ್ಲಿ, ಒಂದು ಕೆಲ್ಸಕ್ಕೆ ಹೋಗ್ಲಿ, ಒಂದು ಶಾಲೆಗೆ ಹೋಗ್ಲಿ, ಒಂದು ಕಾಲೇಜ್ಗೆ ಹೋಗ್ಲಿ, ಒಂದು ಪ್ರೀತಿ ಅನ್ನೋ ವಿಚಾರದಲ್ಲಿ, ದುಡ್ಡು ಅನ್ನೋ ವಿಚಾರದಲ್ಲಿ, ಆಸ್ತಿ ಅಂತಸ್ತು ಅನ್ನೋ ವಿಚಾರದಲ್ಲಿ ಒಬ್ರಿಗಿಂತ ಒಬ್ರು ಮುಂದೆ ಹೋಗ್ತಾರೆ ಅಂದ್ರೆ ಜಾಣತನದಲ್ಲಿರ್ತಕ್ಕಂಥವ್ರು, ಅತೀ ಬುದ್ಧಿವಂತಿಕೆ ಇರ್ತಕ್ಕಂಥವ್ರು ಇನ್ನೊಬ್ಬರನ್ನ ತುಳಿಯೋ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಅಥವಾ ಒಬ್ಬರನ್ನ ದುರುಪಯೋಗ ಮಾಡ್ಕೊಳಕ್ಕೆ, ಇನ್ನೊಬ್ರಿಗೆ ಮೋಸ ಮಾಡೋದಕ್ಕೆ, ಇನ್ನೊಬ್ಬರನ್ನ ಹಾದಿ ತಪ್ಸೋಕೆ ಕಾಯ್ತಾ ಇರ್ತಾರೆ. ಇದೆಲ್ಲವೂ ಸಹ ಕುಟುಂಬದಲ್ಲಿ ಎಷ್ಟೊಂದು ಜನಕ್ಕೆ ಆಗ್ತಾ ಇರ್ತದೆ. ಎಷ್ಟೋ ಜನ ಹೇಳ್ಕೊಳ್ಳೋದೇ ಇಲ್ಲ, ಮಕ್ಕಳು ತಂದೆ ತಾಯಿ ಹತ್ರ ಹೇಳ್ಕೊಳಕ್ಕೆ ಹೆದರ್ತಾ ಇರ್ತಾರೆ. ನೀವೆಲ್ಲ ನೋಡಿ, ಈ ಒಂದು ಸ್ತ್ರೀ ಆಗ್ಲಿ, ಒಂದು ಪುರುಷ ಆಗ್ಲಿ, ಮಕ್ಕಳಾಗ್ಲಿ, ದೊಡ್ಡೋರೇ ಇರ್ಬೋದು, ಅವ್ರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ಹೇಳ್ಕೊಳಕ್ ಹೆದರ್ಕೊಳ್ತಾರೆ. ಮನೇಲಿ ಏನ್ ತಿಳ್ಕೊಳ್ತಾರೋ, ಹೇಗ್ ನಮ್ಮನ್ನ ತಗೊಂತಾರೋ, ನಮ್ಮನ್ನ ಏನು ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೋ ಅಂತ ಹೇಳ್ಬಿಟ್ಟು ತುಂಬಾ ನೋವು ಪಟ್ಕೊಂಡು ಅದನ್ನ ಮುಚ್ಚಿಟ್ಕೊಂಡ್ಬಿಡ್ತಾರೆ.
ಹೊರಗಡೆ ನಡೀತಕ್ಕಂಥ ಎಷ್ಟೋ ವಿಚಾರಗಳನ್ನ ಹೇಳ್ಕೊಳ್ಬೇಕು ಅಂತ ಅನ್ಸಲ್ಲ. ಈ ತರ ಆಗ್ತಾ ಇದೆ ಅಂತ ಗೊತ್ತಾಗೋಷ್ಟೊತ್ತಿಗೆ ಎಲ್ಲವೂ ಮುಗ್ದೋಗ್ಬಿಟ್ಟಿರುತ್ತೆ. ಹೇಳಿದ್ರೆ ಅಪ್ಪ ಎಲ್ಲಿ ಹೊಡಿತಾರೋ, ಬೈತಾರೋ, ಬೇಜಾರ್ ಮಾಡ್ಕೊಂತಾರೋ, ಕೋಪಿಸ್ಕೊಳ್ತಾರೋ ಅಂತ ಹೇಳಿ ಎಷ್ಟೋ ಜನ ಹೇಳೋದೇ ಇಲ್ಲ. ಅಥವಾ ಕೆಲವ್ರಿಗೆ ಅದನ್ನ ಹೇಳ್ಬೇಕು ಅಂತ ಅನ್ಸೋದಿಲ್ಲ. ಅವರೇ ಆ ಕಷ್ಟವನ್ನು ಪರಿಹರಿಸ್ಕೊಳ್ಬೇಕು ಅಂತೇಳಿ ಆ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ತಾ ಇರ್ತಾರೆ. ಇಂಥದ್ದೆಲ್ಲವನ್ನು ಸಹ ದೂರ ಮಾಡ್ತಕ್ಕಂಥದ್ದು ಆದಿತ್ಯ ಹೃದಯ. ಅಂದ್ರೆ ಯಾವುದೇ ಕೆಲಸದಲ್ಲಿ ಪ್ರಗತಿ ಸಿಗ್ಲಿಲ್ಲ, ಯಶಸ್ಸು ಸಿಗಲ್ಲ, ಮುಂದೆ ಹೋಗ್ಬೇಕು ಅಂತಂದ್ರೆ ಯಾರೋ ತುಳಿತಾ ಇದ್ದಾರೆ ಅಥವಾ ನಮ್ಗೆ ನಿರಾಸೆ ಆಗ್ತಾ ಇದೆ, ಆ ಮಟ್ಟಕ್ಕೆ ಕ್ರಿಯೇಟಿವಿಟಿ ಇಲ್ಲ, ಒಳಗಡೆ ಇದೆ ಎಲ್ಲವೂ ಸಹ ಮುಂದೆ ತೋರ್ಸ್ಕೊಳಕ್ ಆಗ್ತಾ ಇಲ್ಲ, ಮುಂದಕ್ಕೆ ಹೋಗಕ್ ಆಗ್ತಾ ಇಲ್ಲ ಅಂತಂದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನ ಕಲಿತು ಹೇಳಿ ಖಂಡಿತವಾಗ್ಲೂ ಅದು ಅಪ್ಪಟ ಸತ್ಯ. ಸೂರ್ಯನ ಒಂದು ಆಶೀರ್ವಾದ. ಸಾಕ್ಷಾತ್ ಶ್ರೀರಾಮನು ಸಹ ಯುದ್ಧದಲ್ಲಿ ಸ್ವಲ್ಪ ಹೊತ್ತು ಏನ್ ಈ ತರ ಆಗ್ತಾ ಇದೆ ಅಂತ ವ್ಯಾಕುಲತೆಯನ್ನ ಪಟ್ಕೊಂಡಾಗ ಋಷಿ ಮುನಿಗಳು ಶ್ರೀರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನ ಹೇಳ್ಕೊಟ್ಟಿರ್ತಕ್ಕಂಥದ್ದು. ನಂತರ ಯುದ್ಧವನ್ನ ಮಾಡು ಹುಮ್ಮಸ್ಸನ್ನ ಕೊಟ್ಟಿರ್ತಕ್ಕಂಥದ್ದು. ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟು ಆದಿತ್ಯ ಹೃದಯವನ್ನ ಹೇಳ್ಕೊಟ್ಟು ಅದನ್ನ 3 ಬಾರಿ ಪಠನೆ ಮಾಡಿದ ನಂತರ ಯುದ್ಧವನ್ನ ಮಾಡೋದಕ್ಕೆ ಪರಾಕ್ರಮದಿಂದ ಮೇಲೆ ಇರ್ತಾರೆ. ಹಾಗೆ ಪ್ರತಿಯೊಬ್ಬರು ಸಹ ಜೀವನದಲ್ಲಿ ಎಷ್ಟೇ ಮುಂದುವರಿತಾ ಇದ್ರು, ಏನೇ ಮಾಡ್ತೀವಿ ಅಂತ ಹೋದ್ರು ಒಂದಲ್ಲ ಒಂದ್ಸಲ ಸೋಲು ಅನುಭವಿಸ್ಬೇಕಾಗುತ್ತೆ ಅಥವಾ ಸಾಕಾಯ್ತು ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಸಮಾಜವನ್ನ ಅಷ್ಟು ಎದುರಿಸ್ಬೇಕಾಗುತ್ತೆ. ಎಷ್ಟೇ ಶಕ್ತಿ ಇದ್ರು, ಎಷ್ಟೇ ಜಾಣತನ ಇದ್ರು, ಎಷ್ಟೇ ಭಗವಂತನ ಕೃಪೆ ಇದ್ರು ಒಂದೊಂದ್ಸಲ ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಆದಿತ್ಯ ಹೃದಯವನ್ನ ಕಲಿಬೇಕು. antarmana ದಲ್ಲೂ ಸಹ ರಥಸಪ್ತಮಿಯ ಅಂಗವಾಗಿ ಆದಿತ್ಯ ಹೃದಯವನ್ನು ಕಲಿಸ್ತಾ ಇರ್ತೀವಿ. ಆದಿತ್ಯ ಹೃದಯ ಕಲಿಯುವಾಗ ಸಂಕಲ್ಪವನ್ನ ಮಾಡಿಕೊಂಡು ಅದನ್ನ ಕಲಿತು ಅದಕ್ಕೆ ಅರ್ಥವನ್ನು ಸಹ ತಿಳ್ಕೊಂಡು ಅದರ ವಿಶೇಷತೆಗಳನ್ನು ತಿಳ್ಕೊಂಡು ಅದನ್ನ ಪಠಿಸಿದ್ದೇ ಆದ್ರೆ 48 ದಿನ ಅಥವಾ 108 ದಿನ ಸೂರ್ಯನ ಪೂರ್ಣ ಆಶೀರ್ವಾದ ದೊರಕುತ್ತೆ. ಆರೋಗ್ಯದ ಜೊತೆಗೆ ಯಶಸ್ಸು, ನೇಮು ಫೇಮ್ ಅಂತ ಹೇಳ್ತೀವಲ್ಲ, ಇದೆಲ್ಲವೂ ಸಹ ಸಿಗ್ತಕ್ಕಂಥದ್ದು, ಅಷ್ಟು ಶಕ್ತಿ ಸಿಗ್ತಕ್ಕಂಥದ್ದು. ಹಾಗೆ ಹೆಣ್ಮಕ್ಳಿರ್ಬೋದು, ಗಂಡ್ ಮಕ್ಳಿರ್ಬೋದು, ಹೊರಗಡೆ ಹೋಗ್ಬೇಕಾದ್ರೆ ಯಾವುದೇ ರೀತಿಯ ತೊಂದರೆಗೆ ಒಳಗಾಗ್ಬಾರ್ದು, ಹಿಂಸೆಯನ್ನ ಅನುಭವಿಸ್ಬಾರ್ದು, ಬೇರೆಯವರು ಒಬ್ರಿಗೊಬ್ರು ಆಕರ್ಷಣೆಗೆ ಒಳಗಾಗ್ಬಾರ್ದು, ಯಾರು ಕೆಟ್ಟ ದೃಷ್ಟಿಯಿಂದ ನೋಡ್ಬಾರ್ದು, ತಮ್ಮತನವನ್ನ ಕಾಪಾಡ್ಕೊಳ್ಬೇಕು, ತಮ್ಮ ವ್ಯಕ್ತಿತ್ವವನ್ನ ಕಾಪಾಡ್ಕೊಳ್ಬೇಕು, ತಮ್ಮ ಶೀಲವನ್ನ ಕಾಪಾಡ್ಕೊಳ್ಬೇಕು, ಬೇರೆಯವರ ಕುಚೋದ್ಯೆಗೆ ಅಥವಾ ಕೆಟ್ಟದಾಗಿ ನೋಡ್ತಕ್ಕಂತಹದನ್ನ ತಪ್ಪಿಸ್ಕೊಳ್ಬೇಕು ಅಂತ ಹೇಳೋದಾದ್ರೆ ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು ಎಲ್ಲರೂ ಹೇಳ್ಬೇಕು. ಅಷ್ಟು ಶಕ್ತಿ ಅದರಲ್ಲಿ ಇರ್ತಕ್ಕಂಥದ್ದು. ಸಾಕ್ಷಾತ್ ಆ ಪರಮೇಶ್ವರಿ ಮಹಿಷಾಸುರನ ಸಂಹಾರ ಮಾಡೋದು ಹೇಗೆ, ಯಾವ ಒಂದು ಕೆಟ್ಟ ದೃಷ್ಟಿಯಿಂದ ಹೇಗೆ ಹೆಣ್ಣನ್ನ ತುಚ್ಛವಾಗಿ ನೋಡಿದಾಗ ಹೇಗೆ ಶಿಕ್ಷೆಯನ್ನ ಕೊಟ್ಲು ತಾಯಿ ದುರ್ಗೆ, ಆ ಚಾಮುಂಡಿ, ಹಾಗೆ ಪ್ರತಿಯೊಬ್ಬರಲ್ಲೂ ಅಂತಹ ಒಂದು ಶಕ್ತಿ ಬರುತ್ತೆ. ಇಲ್ಲಿ ಪುರುಷ ಸ್ತ್ರೀ ಅನ್ನೋದು ಭೇದ ಭಾವ ಇರಬಾರ್ದು. ಪ್ರತಿಯೊಬ್ಬರಿಗೂ ಸಹ ಶಕ್ತಿ ಅಂತ, ಧರ್ಮ ಅನ್ನೋದು, ಸತ್ಯ ಅನ್ನೋದು, ಪಾವಿತ್ರತೆ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ಭೇದ ಭಾವವಿಲ್ಲದೆ ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನ ಹೇಳ್ಕೊಳ್ಬೇಕು. ಪ್ರತಿ ದಿನ ಇದನ್ನ ಹೇಳಿ ಮನೆಯಿಂದ ಹೊರಗಡೆ ಹೋಗಿ ಯಾವ ದುಷ್ಟ ಶಕ್ತಿಗಳಾಗ್ಲಿ, ಯಾವ ಕೆಟ್ಟ ದೃಷ್ಟಿಗಳಾಗ್ಲಿ, ಅಥವಾ ಬೇರೆಯವರು ಕೆಟ್ಟದಾಗಿ ನೋಡ್ತಕ್ಕಂಥದ್ದಾಗ್ಲಿ, ಆ ನೋಡಿದಾಗ ಹಿಂಸೆ ಆಗುತ್ತಲ್ವ, ಅದನ್ನ ತಡೆಯುವಂತಹ ಶಕ್ತಿ, ಆ ರೀತಿ ನೋಡದೆ ಇರ್ತಕ್ಕಂತಹ ಅನುಗ್ರಹ ಅಮ್ಮನವರ ಕೃಪೆಯಿಂದ ಸಿಗುತ್ತೆ. ಒಂದು ಸರ್ಕಲ್ ಅನ್ನೋದು ಅಂದ್ರೆ ನಮ್ಮ ಅವರ ತುಂಬಾ ದೊಡ್ಡದಾಗುತ್ತೆ, ಅಮ್ಮನವರ ಶಕ್ತಿ, ಆ ಚೈತನ್ಯ ಜಾಸ್ತಿ ಆಗುತ್ತೆ ಎಲ್ಲರಲ್ಲೂ ಸಹ. ಅದೇ ಹೇಳಿ ಆಚೆ ಹೋದ್ರೆ ಹೇಳ್ತಾ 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 ಆ ಶಕ್ತಿ ಚೈತನ್ಯ ಜಾಸ್ತಿ ಆಗುತ್ತೆ, ಸುತ್ತ ಒಂದು ಬೌಂಡ್ರಿ ನಿರ್ಮಾಣ ಆಗುತ್ತೆ, ಯಾರು ಅದ್ರೊಳಗಡೆ ಬರಕ್ಕಾಗೋದಿಲ್ಲ, ಹಾಗೆ ಕೆಟ್ಟ ದೃಷ್ಟಿಯಿಂದ ನೋಡಕ್ಕಾಗೋದಿಲ್ಲ. ಅಮ್ಮನವರು ಅವ್ರಿಗೆ ಶಿಕ್ಷೆಯನ್ನ ನೀಡ್ತಕ್ಕದ್ದು. ಇದೆಲ್ಲದ್ರ ಜೊತೆ ಪ್ರತಿ ಕ್ಷಣ ಓಂ ದುರ್ಗಾಯೇ ನಮಃ ಅಂತ ಹೇಳ್ತಾ ಹೋಗಿ, ಪದೇ ಪದೇ ದುರ್ಗೆ ದೇವಿಯನ್ನ ನೆನೆಸ್ತಾ ಹೋಗಿ, ಅಮ್ಮನವರು ಸದಾ ರಕ್ಷಣೆಗೆ ನಿಂತ್ಕೊಂಡ್ಬಿಡ್ತಾರೆ. ಹಾಗೆ ಒಳ್ಳೆ ರೀತಿನಲ್ಲಿ ಇರ್ಬೇಕು. ಕೆಟ್ಟದ್ದು ಮಾಡೋದು ಮನಸ್ಸಲ್ಲೂ ಸಹ ಬರಬಾರ್ದು, ಬೇರೆಯವ್ರಿಗೆ ಕೆಟ್ಟದನ್ನ ಬಯಸಬಾರ್ದು, ಅಸೂಯೆ ಪಡಬಾರ್ದು, ನೀವು ಸಹ ಬೇರೆಯವ್ರನ್ನ ಕೆಟ್ಟದಾಗಿ ನೋಡ್ಬಾರ್ದು. ಬೇರೆಯವರು ನೋಡ್ಬಾರ್ದು ಅಂತಂದ್ರೆ ಅವರು ಸ್ವತಃ ಬೇರೆಯವ್ರಿಗೂ ಆ ರೀತಿ ತೊಂದರೆ ಮಾಡಬಾರ್ದು, ಕೆಟ್ಟದಾಗಿ ನೋಡ್ಬಾರ್ದು. ಈ ರೀತಿ ಮಾಡ್ಕೊಂಡು ನೋಡಿ. ಆದಿತ್ಯ ಹೃದಯವನ್ನ ಕಲೀರಿ, ಮಹಿಷಾಸುರ ಮರ್ದಿನಿ ಪ್ರತಿ ಮನೆಯಲ್ಲೂ ಪ್ರತಿಯೊಬ್ರು ಹೇಳ್ಬೇಕು. ಅದರಲ್ಲೂ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಕೆಲಸಕ್ಕೆ ಹೋಗ್ತಕ್ಕಂತಹ ಮಕ್ಕಳು ಪ್ರತಿಯೊಬ್ರು ಇದನ್ನ ಹೇಳ್ಬೇಕು. ಮಕ್ಕಳ ರಕ್ಷಣೆಗೋಸ್ಕರ ತಂದೆ ತಾಯಿರು ಸಹ ಇದನ್ನ ಹೇಳ್ಬೇಕು. ಇದನ್ನ ಹೇಳಿಸಿ ಅವನ ಆಚೆ ಕಳಿಸಿ. ಅವಾಗ ಯಾವುದೇ ರೀತಿಯ ಭಯ ಇರೋದಿಲ್ಲ. ಮಕ್ಕಳು ಆಚೆ ಹೋಗಿ ಏನ್ ಮಾಡ್ಕೊಂಡ್ ಬರ್ತಾರೋ ನಮಗ್ ಗೊತ್ತಾಗೋದಿಲ್ಲ, ಎಲ್ಲಿ ಹಾಳಾಗ್ತಾರೋ, ಯಾರು ಅವಾಗ ಏನ್ ನೋಡ್ತಾರೋ, ಹೆಂಗ್ ನೋಡ್ತಾರೋ, ಹೆಂಗ್ ತಪ್ಪಿಸ್ಕೊಳ್ಬೇಕು, ನಮ್ಮ ಮಕ್ಳು ಓದ್ಲೇಬೇಕು, ಕೆಲ್ಸಕ್ಕೆ ಹೋಗ್ಲೇಬೇಕು, ಬರೋವರೆಗೂ ಜೀವ ಹಿಂಗ್ ಇಟ್ಕೊಂಡಿರ್ತೀವಿ, ವಿಪರೀತ ಬುದ್ಧಿ ಹೇಳ್ತೀವಿ ಅನ್ನೋರೆಲ್ಲರೂ ಸಹ ಆ ಭಯವನ್ನ ಬಿಟ್ಟು ಅವರ ಬಾಯಿಂದ ಅದನ್ನ ಹೇಳ್ಸಿ ಆಶೀರ್ವಾದ ಮಾಡಿ ನಂಬಿ ಅವರನ್ನ ಅಮ್ಮನವ್ರು ಕಾಪಾಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನ ಇಡಿ. ಆಗ ಅಮ್ಮನವರೇ ರಕ್ಷಣೆಗೆ ನಿಂತ್ಕೊಂಡ್ಬಿಡ್ತಾರೆ. ಯಾರು ಇದನ್ನ ಹೇಳ್ತಾರೋ ಅವ್ರಿಗೆ ಸಾಕ್ಷಾತ್ ಪರಮೇಶ್ವರಿ ರಕ್ಷಣೆಯನ್ನು ಕೊಡ್ತಾರೆ. ಹಾಗೆ ಯಶಸ್ಸನ್ನ ಪಡಿಬೇಕು, ಮುಂದೆ ಮುಂದಕ್ಕೆ ಹೋಗ್ತಾ ಇರ್ಬೇಕು, ನಾವು ನಿಂತು ನೀರಾಗ್ಬಾರ್ದು ಅನ್ನೋದಾದ್ರೆ ಸೂರ್ಯದೇವನ ಆಶೀರ್ವಾದವನ್ನ ಪಡಿಬೇಕು. ಹಾಗಾಗಿ ಆದಿತ್ಯ ಹೃದಯ ಮತ್ತು ಮಹಿಷಾಸುರ ಮರ್ದಿನಿ ಸ್ತೋತ್ರ ಯಾವ್ದಾದ್ರೂ ಸರಿ ಹೇಳ್ತಾ ಹೋಗಿ, ಓಂ ದುರ್ಗಾಯಿ ನಮಃ ಅಂತಾನು ಪದೇ ಪದೇ ಹೇಳ್ತಾ ಹೋಗಿ. ದುರ್ಗಾ ಅಂತಂದ್ರೆ ಕಷ್ಟಗಳನ್ನ ದೂರ ಮಾಡೋಳು, ದಾರಿಯನ್ನ ಸುಗಮ ಮಾಡುವಳು, ದುರ್ಗಾ ಅನ್ನೋ ರಾಕ್ಷಸನನ್ನು ಸಂಹಾರ ಮಾಡಿರ್ತಕ್ಕಂಥವಳು. ಹಾಗೆ ದುರ್ಗಾ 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 ಅಂತ ಹೇಳ್ತಾ ಇದ್ರೆ ಆ ದುರ್ಗಾ ನಾಮ ಜಪವೇ ತಾಯಿ ಎಲ್ಲವನ್ನ ಸುಖಕರವಾಗಿ ಮಾಡ್ಬಿಡ್ತಾಳೆ. ಅಂತಹ ಅದ್ಭುತವಾದ ಶಕ್ತಿ ಈ ನಾಮದಲ್ಲಿ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಸಹ ಹೇಳ್ತಾ ಹೇಳ್ತಾ ಅದ್ಭುತವಾದ ಜೀವನವನ್ನು ಮಾಡಿ ಭಯ ಬಿಡಬೇಕು. ಭಯ ಪಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಭಯದಿಂದ ದೂರವಿದ್ದು ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.